ಕಳೆದೊಂದು ವರ್ಷದಿಂದ ಇಶಾನ್ ಕಿಶನ್ ಮತ್ತು ಶ್ರೇಯಸ್ ಅಯ್ಯರ್ ಟೀಂ ಇಂಡಿಯಾದ ಕಾಯಂ ಮೆಂಬರ್ಸ್. ಇಶಾನ್ ಮೂರು ಫಾರ್ಮ್ಯಾಟ್ನಲ್ಲಿ ಟೀಮ್ನಲ್ಲಿದ್ದರೆ, ಶ್ರೇಯಸ್ ಟೆಸ್ಟ್ ಮತ್ತು ಟಿ20 ತಂಡದಲ್ಲಿದ್ದರು. ಕಳೆದ ವರ್ಷ ಅಕ್ಟೋಬರ್ ನವೆಂಬರ್ನಲ್ಲಿ ಭಾರತದಲ್ಲೇ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಕೊನೆಯ ಮೂರು ಟಿ20 ಪಂದ್ಯಗಳನ್ನು ಶ್ರೇಯಸ್ ಆಡಿದ್ರು ಕೂಡ. ಹಾಗಾಗಿ ಈ ಇಬ್ಬರು ಅಫ್ಘಾನಿಸ್ತಾನ ವಿರುದ್ಧದ ಟಿ20 ಸರಣಿಗೆ ಆಯ್ಕೆಯಾಗೋದು ಪಕ್ಕಾ ಆಗಿತ್ತು. ಆದ್ರೀಗ ಈ ಇಬ್ಬರೂ ಕೂಡ ಭಾರತ ಅಫ್ಘಾನ್ ಟಿ20 ಸೀರೀಸ್ ಆಡ್ತಾ ಇಲ್ಲ. ಆಡ್ತಿಲ್ಲ ಅನ್ನೋದಕ್ಕಿಂತ ಸೆಲೆಕ್ಟ್ ಆಗಿಲ್ಲ. ಅದಕ್ಕೆ ಕಾರಣ ಏನ್ ಗೊತ್ತಾ? ಇಶಾನ್ ಕಿಶನ್ ಸೌತ್ ಆಫ್ರಿಕಾ ವಿರುದ್ಧದ ಸರಣಿಗೆ ಸೆಲೆಕ್ಟ್ ಆಗಿದ್ರು. ಆದರೆ ಟೆಸ್ಟ್ ಸರಣಿಗೂ ಮುನ್ನ ಅವರು ಟೀಂ ಇಂಡಿಯಾದಿಂದ ಹೊರಬಂದಿದ್ರು. ಮಾನಸಿಕ ಒತ್ತಡದ ಕಾರಣದಿಂದಾಗಿ ಇಶಾನ್ ವಿಶ್ರಾಂತಿ ಬಯಸಿದ್ರು. ಅದರಂತೆ ಅವರನ್ನ ಟೆಸ್ಟ್ ತಂಡದಿಂದ ಬಿಸಿಸಿಐ ಕೈಬಿಟ್ಟಿತು. ಹೀಗೆ ವಿಶ್ರಾಂತಿ ಬಯಸಿದ್ದ ಇಶಾನ್ ರೆಸ್ಟ್ ತೆಗೆದುಕೊಳ್ಳೋದು ಬಿಟ್ಟು ದುಬೈನಲ್ಲಿ ಪಾರ್ಟಿಯಲ್ಲಿ ಕಾಣಿಸಿಕೊಂಡಿದ್ರು. ಇದಾದ ಬಳಿಕ ಟಿವಿ ಚಾನೆಲ್ ಒಂದರ ರಸಪ್ರಶ್ನೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ರು. ಇವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ದ ಸೆಲೆಕ್ಟರ್ಸ್ ಅಫ್ಘಾನಿಸ್ತಾನ ವಿರುದ್ಧದ ಟಿ20 ಸರಣಿಗೆ ಇಶಾನ್ ಅವರನ್ನ ಆಯ್ಕೆ ಮಾಡದಿರಲು ನಿರ್ಧಾರ ಮಾಡಿದ್ರು. ಹೀಗಾಗಿಯೇ ಅವರು ಅಫ್ಘಾನ್ ಸೀರೀಸ್ಗೆ ಆಯ್ಕೆಯಾಗಿಲ್ಲ ಎಂದು ಬಿಸಿಸಿಐನ ಮೂಲಗಳು ತಿಳಿಸಿವೆ. ಇನ್ನು ಮುಂಬೈ ಬ್ಯಾಟರ್ ಶ್ರೇಯಸ್ ಅಯ್ಯರ್ ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು ತಯಾರಿಲ್ಲ. ಅವರು ಕೆಲ ಕೆಟ್ಟ ಹೊಡೆತಗಳಿಂದಾಗಿ ಔಟ್ ಆಗುತ್ತಿದ್ದಾರೆ. ಆ ಶಾಟ್ಸ್ಗಳನ್ನು ಹೊಡೆಯದಂತೆ ಅವರ ತಪ್ಪುಗಳನ್ನು ಎತ್ತಿ ತೋರಿಸಿದ್ರು. ಅದರ ಬಗ್ಗೆ ಅವರು ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಅಲ್ಲದೆ ಆ ತಪ್ಪುಗಳನ್ನು ಪದೇ ಪದೇ ಮಾಡುವ ಮೂಲಕ ಟೀಂ ಇಂಡಿಯಾ ಪಾಲಿಗೆ ದುಬಾರಿ ಆಗುತ್ತಿದ್ದಾರೆ. ಅಂತಹುದೇ ತಪ್ಪುಗಳನ್ನು ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಮಾಡಿದ್ರು. ಹಾಗಾಗಿಯೇ ಅವರು ನಾಲ್ಕು ಇನ್ನಿಂಗ್ಸ್ನಲ್ಲೂ ಫೇಲ್ ಆಗಿದ್ದು, ಇದರಿಂದ ಟೀಕೆಗೂ ಗುರಿಯಾಗಿದ್ರು. ಇದೇ ಅವರನ್ನ ಟಿ20 ಟೀಮ್ನಿಂದ ಡ್ರಾಪ್ ಮಾಡಲು ಕಾರಣ. ಈ ಇಬ್ಬರು ಆಟಗಾರರ ಇಂತಹ ಅಶಿಸ್ತಿನ ನಡೆಯ ಬಗ್ಗೆ ಆಯ್ಕೆ ಸಮಿತಿಗೆ ಟೀಂ ಇಂಡಿಯಾದ ಮ್ಯಾನೇಜ್ಮೆಂಟ್ ವರದಿ ನೀಡಿದೆ. ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವ ಆಯ್ಕೆ ಸಮಿತಿ ಮುಖ್ಯಸ್ಥ ಅಜಿತ್ ಅಗರ್ಕರ್ ಈ ಇಬ್ಬರನ್ನ ಟಿ20 ಟೀಮ್ನಿಂದ ಹೊರದಬ್ಬಿದ್ದಾರೆ. ಅಶಿಸ್ತಿನಿಂದಿರುವ ಆಟಗಾರರಿಗೆ ಬಿಸಿ ಮುಟ್ಟಿಸುವ ಮೂಲಕ ಬಿಸಿಸಿಐ ಟಿ20 ವಿಶ್ವಕಪ್ಗೂ ಮುನ್ನ ಬಲಿಷ್ಠ ತಂಡವನ್ನ ರೂಪಿಸುವ ಇರಾದೆಯಲ್ಲಿದೆ. ಒಟ್ನಲ್ಲಿ ಅಶಿಸ್ತಿನ ಆಟಗಾರರಿಗೆ ಟೀಂ ಇಂಡಿಯಾದಲ್ಲಿ ಜಾಗವಿಲ್ಲ ಅನ್ನೋದನ್ನ ಬಿಸಿಸಿಐ ಬಹಿರಂಗಪಡಿಸಿದೆ. ಮತ್ತೊಂದು ಕಡೆ ಟಿ20 ಟೀಮ್ನಿಂದ ಡ್ರಾಪ್ ಆಗಿರುವ ಅಯ್ಯರ್ ರಣಜಿಯಲ್ಲಿ ಆಡೋದಕ್ಕೆ ಸಿದ್ಧರಾಗಿದ್ದಾರೆ. ಜನವರಿ 12ರಿಂದ ಆರಂಭವಾಗಲಿರುವ ಆಂಧ್ರ ಪ್ರದೇಶ ವಿರುದ್ಧದ ಪಂದ್ಯದಲ್ಲಿ ಕಣಕ್ಕಿಳಿಯಲಿದ್ದಾರೆ. ಇನ್ನು ಶ್ರೇಯಸ್ ಅಯ್ಯರ್ ರಣಜಿ ಆಡುವ ನಿರ್ಧಾರದ ಹಿಂದೆ ಮಾಸ್ಟರ್ ಪ್ಲಾನ್ ಅಡಗಿದೆ. ಅದೇನೆಂದ್ರೆ, ಟೀಂ ಇಂಡಿಯಾ ಅಫ್ಘಾನ್ ವಿರುದ್ಧ ಟಿ20 ಸರಣಿ ನಂತರ ತವರ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡಲಿದೆ. ಈ ಸರಣಿಯಲ್ಲಿ ಅಬ್ಬರಿಸಲು ಶ್ರೇಯಸ್ ರಣಜಿಯನ್ನ ದಾಳವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಶ್ರೇಯಸ್ ಅಷ್ಟೇ ಅಲ್ಲ, ಕನ್ನಡಿಗ ಪ್ರಸಿದ್ಧ ಕೃಷ್ಣ ಕೂಡ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ತೀವ್ರ ವೈಫಲ್ಯ ಅನುಭವಿಸಿದ್ರು. ಎರಡು ಟೆಸ್ಟ್ನ 4 ಇನ್ನಿಂಗ್ಸ್ಗಳಲ್ಲಿ ಬೌಲಿಂಗ್ ಮಾಡಿ ಕೇವಲ 2 ವಿಕೆಟ್ ಪಡೆದುಕೊಂಡಿದ್ದರು. ಅಲ್ಲದೆ ಎರಡನೇ ಟೆಸ್ಟ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಒಂದೇ ಓವರ್ನಲ್ಲಿ 20 ರನ್ ನೀಡಿ ದುಬಾರಿಯಾಗಿದ್ದರು. ಹೀಗಾಗಿ ಪ್ರಸಿದ್ಧ ಕೃಷ್ಣ ಕೂಡ ರಣಜಿ ಆಡಿ ಕಮ್ಬ್ಯಾಕ್ ಮಾಡುವ ಯೋಚನೆಯಲ್ಲಿದ್ದಾರೆ. ಫಾರ್ಮ್ ಕಳೆದುಕೊಂಡ ಆಟಗಾರರು ಮತ್ತೆ ಫಾರ್ಮ್ಗೆ ಮರಳೋದಕ್ಕೆ ರಣಜಿ ಬೆಸ್ಟ್ ವೇದಿಕೆಯಾಗಿದೆ. ಈ ಹಿಂದೆ ಸಚಿನ್, ಗಂಗೂಲಿ, ದ್ರಾವಿಡ್ ಸೇರಿದಂತೆ ಘಟಾನುಘಟಿ ಆಟಗಾರರು ರನ್ ಬರ ಅನುಭವಿಸಿದಾಗ ರಣಜಿಯಲ್ಲಿ ಆಡಿದ್ರು. ಇನ್ನು ಸದ್ಯ ಟೀಂ ಇಂಡಿಯಾದಿಂದ ಡ್ರಾಪ್ ಆಗಿರುವ ಚೇತೇಶ್ವರ್ ಪುಜಾರ ರಣಜಿಯಲ್ಲಿ ಅಬ್ಬರಿಸುತ್ತಿದ್ದಾರೆ. ಪ್ರಸಕ್ತ ಸೀಸನ್ನ ಮೊದಲ ಪಂದ್ಯದಲ್ಲೇ ದ್ವಿಶತಕ ಬಾರಿಸಿ ಮತ್ತೆ ಟೀಂ ಇಂಡಿಯಾದ ಕದತಟ್ಟಿದ್ದಾರೆ. ಅದೇನೇ ಇರಲಿ, ಭಾರತ ತಂಡದಲ್ಲಿ ಅವಕಾಶ ಸಿಗೋದೇ ಕಷ್ಟ. ಅದೊಂದು ಅದೃಷ್ಟ ಇದ್ದಂತೆ. ಅದನ್ನ ಬಳಸಿಕೊಳ್ಳೋದಕ್ಕೆ ಕೂಡ ಆಟಗಾರರಿಗೆ ಗೊತ್ತಿರಬೇಕು. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ.